ನಮಸ್ತೆ ಅಮ್ಮ, ಇದು ಯಾವ ಮೀನಿದು?
ಇದು ಪೇಡಿ.
ಪೇಡಿ ಅಂದರೆ?
ಪೇಡಿ ಅಂದರೆ ಪೇಡಿ ಅಂತ ಹೇಳ್ತಾರೆ ಅದಕ್ಕೆ ಕನ್ನಡದಲ್ಲಿ. ಹೌದು, ಎಸಡಿ ಎಸಡಿ ಅಂತಾರೆ.
ಹೌದಾ? ಇದು ಡ್ರೈ ಫಿಶಾ?
ಇಲ್ಲ, ಬರಿಕ್.
ಬರೀಕ್. ಹಾಂ ಹಾಂ.
ಹೌದು, ಬರಿಕ್.
ನಿಮ್ಮದು ಇದೇನಾ ಕೆಲಸ? ನಿಮ್ಮದೇ ಓನ ಇದು?
ಹೌದು, ನಮ್ಮದು ಇದು.
ಹೌದಾ? ಎಷ್ಟು ದುಡಿತೀರಾ?
ಅದು ದುಡಿದು ಏನು, ನಾವು ಒಂದು ದಿವಸ 1,000 ಆದ್ರೆ ಆಯಿತು, 500 ಆದ್ರೆ ಆಯಿತು, ಒಂದು 10,000 ಆದ್ರೆ ಆಯಿತು, ಹಿಂಗೆ ಹೇಳಲಿಕ್ಕೆ ಆಗುದಿಲ್ಲ.
ಹಾಂ ಹಾಂ. ಹೌದಾ?
ಹೌದು,
ಹಾಂ, ಏನು ಮಾಡ್ತೀರಾ ದುಡ್ಡೆಲ್ಲ?
ದುಡ್ಡು ಏನು ಮಾಡೋದು? ದುಡ್ಡು ಇವತ್ತು ಬರ್ತಿದ್ದು ನಾಳೆ ಹೋಗ್ತಿದ್ದು, ಅದೇ ಕೆಲಸ ನಮ್ಮದು.
ಹೌದಾ? ಈ ಸರಿ ಎಲ್ಲ ಏನೋ ಎಲ್ಲ ನಿಮ್ಮ ಕಡೆ ಎಲ್ಲ ಹೆಂಗೆ ಎಲೆಕ್ಷನ್ ಎಲ್ಲ ಹೆಂಗೆ ನಡೀತಿದೆ? ನೀವೆಲ್ಲ ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿರಾ?
ನೋಡ್ಬೇಕು ಯಾರಿಗೆ ಹಾಕ್ಬೇಕಂತ ನೋಡಿ, ನಮ್ಮ ಜನ ಕುಡಿಸ್ಬೇಕೀಗ.
ಹಾಂ
ಈಗ ಕುಡಿಸ್ಬೇಕು ನಾವು ಜನ.
ಹಾಂ ಹಾಂ
ಆವಾಗ ಯಾರಿಗೆ ಹಾಕ್ಬೇಕು ಅವ್ರಿಗೆ ಡಿಸ್ಟರ್ಬ್ ಮಾಡೋರು ಅವರು.
ಹಾಂ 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 ಹಾಂ. ಅಂದರೆ ನೀವು ಸ್ವಂತ ಇಚ್ಛೆಯಿಂದ ಹಾಕ್ತೀರಾ, ಜನ ಹೇಳಿದ್ದು ಹಾಕ್ತೀರಾ?
ನಾವು ಮನ್ಸರು ಬಂದು ಸ್ವಂತ ಆದ್ರೆ ಸ್ವಂತ ಆಯಿತು, ಮತ್ತು ಇಲ್ಲ ಜನ 10 ಜನ ನಮ್ಮ ಸಂಘ ಜನ ಬಂದ್ಕೊಂಡು ಹಿಂಗೆ ಮಾಡ್ಬೇಕಂತ ಹೇಳಿದ್ರೆ
ಮೊದಲೆಲ್ಲ ಯಾರಿಗೆ ಓಟ್ ಹಾಕಿದ್ರಿ?
ಮೊದಲೇ ಗಿದ್ದಿ ಕೈಗೆ ಮತ್ತೆ.
ಹೌದಾ? ಓಕೆ, ಬನ್ನಿ, ಇನ್ನೂ ಅಷ್ಟು ಜನ ನಾವು ಮಾತನಾಡ್ಸ್ತಾ ಹೋಗೋಣ ಬನ್ನಿ. ತಮ್ಮ ಹೆಸರು?
ರೋಷನ್.
ಏನು ಮಾಡ್ಕೊಂಡಿದ್ದೀರಾ ರೋಷನ್?
ಫಿಶರ್ಮ್ಯಾನ್.
ಹೌದಾ, ಫಿಶರ್ ಮ್ಯಾನಾ?
ಹೌದು ಹೌದು.
ಓಕೆ, ಎಷ್ಟು ನಿಮಗೆಲ್ಲ ದಿನಕ್ಕೆಲ್ಲ ಸಂಬಳ?
ದಿನಕ್ಕೆ ಗೊತ್ತಾಗೋದಿಲ್ಲ ಸರ್ ಎಷ್ಟಂತ, ನಮ್ಮ ಮೀನು ಸಿಗಿದಷ್ಟೇ.
ಹೌದಾ? ಹೌದಾ? ಈ ಸರಿ ಎಲ್ಲ BJP ಜೋರುಂಟಾ ಇಲ್ಲಿ?
ಹೌದು. ಇಲ್ಲ, ಅಷ್ಟೇ ಇಲ್ಲ, ಏನು ಕೆಲಸ ಮಾಡೋದಿಲ್ಲಲ್ಲ BJP ಅವರು.
ಯಾಕೆ ನೀವು ಮೊದಲೆಲ್ಲ ಯಾರಿಗೆ ಓಟ್ ಹಾಕ್ತಿದ್ರಿ?
ನಾವು ಹಿಂದುತ್ವದಲ್ಲಿ ಓಟ್ ಹಾಕ್ತಿದ್ವಿ ಮೊದಲು.
ಹಾಂ, ಯಾಕೆ ಈಗ ಹಿಂದುತ್ವ ಎಲ್ಲೋಯ್ತು?
ಈಗ ಅವ್ರು ಏನು ಕೆಲಸ ಹಿಂದುತ್ವ ಎಲ್ಲ ಅವ್ರ ಮನೆಯಲ್ಲಿ ಹೋಯ್ತು, ಏನು ಕೆಲಸ ಮಾಡೋದಿಲ್ಲ, ಏನಿಲ್ಲ.
ಹಾಂ.
ಇಲ್ಲಿ ಇದು ಆಶ್ವಾಸನೆ ಕೊಡ್ತಾರೆ, ಮತ್ತೆ ಏನು ಮಾಡೋದಿಲ್ಲ.
ಹ್ಞೂ
ಓಟ್ ಬಂದ್ಮೇಲೆ ಮತ್ತೆ ಇಲ್ಲಿ ಬರುವುದಿಲ್ಲ ಯಾರು.
ಹ್ಞೂ
ಅವ್ರ ಮನೆ ಹತ್ರ ಹೋದರೆ ಯಾರು ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ಈ ವರ್ಷ ನಾನು ಕಾಂಗ್ರೆಸ್ಗೆ ಓಟ್ ಹಾಕಬೇಕಂತ ಮಾಡಿದ್ದೇನೆ.
ಹೌದಲ್ಲ, ಇಷ್ಟು ದಿವಸ ನಾವು ಹಿಂದುತ್ವ ಅಂತಿದ್ರಿ, ಹೋರಾಟಗಳನ್ನ ಮಾಡ್ತಿದ್ರಿ.
ಅದು ನಮ್ಮ ಹಿಂದುತ್ವ ಹಿಂದೂವಿಂದ ಬರ್ತದಲ್ಲ, ಅದ್ರ ಸಲುವಾಗಿ ನಾವು ಅಲ್ಲಿ ಹೋಗ್ತಿದ್ವಿ.
ಹ್ಞೂ. ಅದೇ ಇಷ್ಟು ದಿವಸ ಹೋರಾಟ ಮಾಡ್ತೀರಿ, ಇಷ್ಟು ಬೇಗ BJP ಬೇಜಾರಾಯ್ತಾ?
ಹೌದು, ಏನಂದ್ರೆ ಏನು ಕೆಲಸ ಮಾಡ್ತಾ ಇಲ್ಲ ಅಲ್ಲ ನಮ್ಮೂರಲ್ಲಿ.
ಯಾಕೆ ಅನಂತಕುಮಾರ್ ಹೆಗ್ಡೆ ಅವರು ಕೆಲಸ ಮಾಡಿಲ್ವಾ?
ಮೊದಲು ಮಾಡಿದ್ರೆ ಈಗ ಎಂತ ಇಲ್ಲ ಅಲ್ಲ ಕೆಲಸ ಮಾಡೋದು.
ಹೌದಾ?
ಹೌದು, ಕಾಂಗ್ರೆಸ್ ಹಾಕೋದು ಅಂತ ಮಾಡಿದ್ದೀನಿ.
ಓಟು ಮಾತ್ರ ಯಾರಿಗೆ ಹಾಕೋದು? ನಮಸ್ಕಾರ, ಏನು ಮಾಡ್ಕೊಂಡಿದ್ದೀರಾ?
ಫಿಶರ್ಮ್ಯಾನ್.
ಫಿಶರ್ಮನ್ನ. ಎಷ್ಟು ಕೊಡ್ತಾರೆ ಒಂದು ದಿನಕ್ಕೆ?
ದಿನಕ್ಕೆ ಮೀನು ಸಿಗ್ಬೇಕು ಸರ್ ನಮಗೆ, ಎಷ್ಟು ಹೌದು, ಎಷ್ಟು ಬೇಕಾದ್ ಸಿಗುತ್ತೆ.
ಹೌದಾ? ಹಾಂ, ಸಿಗುತ್ತಾ? ಹೌದಾ? ಇಲ್ಲೆಲ್ಲ ಈ ಸರಿ ಅಂಕೋಲ ಎಲ್ಲ ನೀವೆಲ್ಲ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಈ ವರ್ಷ BJP ಹಾಕಂತ ಅಂತ ಹೇಳ್ದಿರಿ ನೀವು.
ಹೌದಾ?
ಇಲ್ಲ, BJP ಕೆಲಸ ಮಾಡ್ತಿಲ್ಲಲ್ಲ, ಕಾಂಗ್ರೆಸ್ ಇಟ್ಕೊಂಡಿದ್ದೀವಿ ನಾವು ಈಗ.
ಹಾಂ ಹಾಂ. ಯಾಕೆ ಈಗ ಯಾರಿಗೆ ಓಟ್ ಹಾಕ್ಬೇಕ್ತೀರಾ ಕೊನೆಗೆ? ಈಗ ನೀವೆಲ್ಲ ಹಿಂದುತ್ವ ಅಂತೀರಲ್ಲ.
ಹಿಂದೂ ಧರ್ಮದಿಂದ ಹೋಗ್ತಿದ್ರಿ ನಾವು ಸರ್.
ಹಾಂ,
ಈಗ ಕಾಂಗ್ರೆಸ್ ಹೋಗ್ತೀವಿ ನಾವು, ಓಟ್ ಹಾಕೋದು ಕಾಂಗ್ರೆಸ್ಸಿಗೆ.
ಹೌದಾ? ಯಾಕೆ BJPಗೆ ಯಾಕೆ ಹಾಕಲ್ಲ?
BJP ಏನಿಲ್ಲ ಸರ್, ಅನಂತ್ ಕುಮಾರ್ ಕೆಲಸ ಮಾಡ್ತೇನೆ ಮಾಡ್ತೇನೆ ಅಂತ ಹೇಳ್ತಿದ್ರು, ಏನಿಲ್ಲ ಸರ್. ಆ ಡ್ರೆಜ್ಜಿಂಗ್ ಹಾಕ್ಲಾ ಇಲ್ಲ ಏನು.
ಹ್ಞೂ ಹ್ಞೂ.
ಈಗ ಕಾಂಗ್ರೆಸ್, ನಾವು ಕಾಂಗ್ರೆಸ್ ಬಂದರೆ ಕಾಂಗ್ರೆಸ್ ಹಾಕ್ತೀವಿ, ಕೆಲಸ ಮಾಡ್ತಾರೆ.
ಸರ್, ತಮ್ಮ ಹೆಸರು ಸರ್?
ಉಮೇಶ್ ಅಂತ.
ಏನು ಮಾಡ್ಕೊಂಡಿದ್ದೀರಾ ಉಮೇಶ್ ಅವರೇ?
ನಾವು ನೀರು ಸಪ್ಲೈ ಮತ್ತು ಇಲ್ಲಿ ಈಗ ಈ ವಾರ್ಡಲ್ಲಿ ಇದ್ದೇವೆ ಈಗ.
ಹ್ಞೂ. ಹೌದಾ?
ಹಾಂ,
ಈ ಸರಿ ಎಲೆಕ್ಷನ್ ಹೆಂಗೆ ನಡೀತಿದೆ?
ಈ ಸಲ ತೊಂದರೆ ಇಲ್ಲ, BJP support ಇದೆ.
ಹೌದಾ? ಹಿಂಗೆ BJPಗೆ ಇಲ್ಲಿ ದೊಡ್ಡ ಮಟ್ಟ ಸಪೋರ್ಟ್ ಇದೆಯಾ?
ಹೌದು,
ನೀವೆಲ್ಲ ಮೊದಲೆಲ್ಲ ಯಾರಿಗೆ ಹಾಕಿದ್ದು?
ನಾವು ಮೊದಲು ಈಗ ನಮಗೆ ಅನಂತಕುಮಾರ್ ಹೆಗಡೆ ಅವರು ಅಸಮಾಧಾನ ಇದೆ, ಅವರು ಇದೆ ಕಾಗೇರಿ ಅವರು ತೊಂದರೆ ಇಲ್ಲ.
ಹಾಂ. ಹ್ಞೂ ಹ್ಞೂ ತೊಂದರೆ ಇಲ್ಲ. ಅಂದರೆ ನೀವು BJPಗೆ ಓಟ್ ಹಾಕ್ತಿದ್ದೀರಾ?
ಹಾಂ.
ನಿಮ್ಮ ಫ್ರೆಂಡ್ಸ್ ಎಲ್ಲ?
ಎಲ್ಲ BJP.
BJP. ಯಾಕೆ BJPಗೆ ಓಟ್ ಹಾಕ್ಬೇಕು ಅನಿಸ್ತಿದೆ ಮತ್ತೆ?
ಅವರು ಸ್ವಲ್ಪ ಮಟ್ಟಿಗೆ ಇಲ್ಲಿ ಮೋದಿಯವರಿಂದ ಸ್ವಲ್ಪ.
ಅಂದರೆ ನೀವು ಓಟ್ ಹಾಕ್ತಿರೋದು ಮೋದಿಯವರ ಮುಖ ನೋಡಿ.
ಹೌದು, ಮೋದಿಯವರು.
ಹೌದಾ? ಎಷ್ಟು ಓಟ್ ಇದೆ ನಿಮ್ಮ ಫ್ರೆಂಡ್ಸ್ದು ನಿಮ್ಮದೆಲ್ಲ BJP ಇಲ್ಲಿ?
ಇಲ್ಲಿ ಒಂದು ಇಲ್ಲಿ ಸದ್ಯ ಒಂದು 500 1,000ದ ಒಳಗಡೆ ಇದೆ.
ಇಲ್ಲಿ ಬೇಲಿಕೆರೆ ಫೋರ್ಟಲ್ಲಿ.
ಹೌದು.
ಏನು ಮಾಡ್ಕೊಂಡಿದ್ದೀರಾ ಇವರೇ?
ನಾವು ಸಣ್ಣ ವ್ಯಾಪಾರ ಮಾಡ್ಕೊಂಡಿದ್ದೀವಿ.
ಏನು ವ್ಯಾಪಾರ?
ನಮ್ಮದು ಅಂಗಡಿ.
ಅಂಗಡಿ ಇದೆಯಾ? ಮೀನು ಅಂಗಡಿಯಾ?
ಇಲ್ಲ, ಸ್ಟೇಷ್ನರಿ ಸಿಕ್ಕದಂಥದ್ದು.
ಹೌದಾ? ಹೌದಾ? ಈ ಸರೆಲ್ಲ ನೀವೆಲ್ಲ ಅಂಕೋಲದಲ್ಲೆಲ್ಲ ಇಲ್ಲೆಲ್ಲ ಬೇಲಿಕೆರೆ ಕಡೆ ಎಲ್ಲ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಮ್ಮದಲ್ಲ, ನಮ್ಮ ಅಭಿಪ್ರಾಯ ದೇಶದ ಸಲುವಾಗಿ BJP ಮೋದಿಯನ್ನ ಪ್ರಧಾನಿಯನ್ನಾಗಿ ಮಾಡಬೇಕು ಈ ಥರ.
ಹಾಂ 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 ಹಾಗಾಗಿ ತಾವು BJPಗೆ ಇವತ್ತು ಹಾಂ ಹಾಂ ಅನಂತಕುಮಾರ್ ಹೆಗಡೆ ಅವರು?
BJP vote ಹೋಗೋದು. ಅನಂತಕುಮಾರ್ ಹೆಗಡೆಯವರು ಅವ್ರದ್ದು ಒಂದು ಹಿಂದುತ್ವದಿಂದ ಒಳ್ಳೆಯದಿದೆ.
ಹ್ಞೂ
ಆದರೆ ಈ ಸಲ ಅವರಿಗೆ ಟಿಕೆಟ್ ಸಿಕ್ಕಿಲ್ಲ, ಕಾಗೇರಿಯವರಿಗೆ ಸಿಕ್ಕಿದೆ.
ಹಾಂ ಹ್ಞೂ
ನಾವು ಏನೇ ಆದರೂ ಅವರನ್ನು ನಾವು BJP ಸಲುವಾಗಿ ಏನೇ ಇರಲಿ ಕಮಲಕ್ಕೆ ಓಟ್ ಹಾಕೋದು ನಮ್ಮ ಧರ್ಮ ಆಗಿದೆ.
ಸರ್ ತಮ್ಮ ಹೆಸರು ಸರ್?
ನಮ್ಮ ಹೆಸರು ಗೋವಿಂದರಾಯ್ ಅಂತೇಳಿ.
ಏನು ಮಾಡ್ಕೊಂಡಿದ್ದೀರಾ?
ನಾವು ಮೀನುಗಾರಿಕೆ.
ಹೌದಾ?
ಹೌದು.
ಹಾಂ, ಈ ಸರಿ ಎಲ್ಲ ತಾವೆಲ್ಲ ಅಂಕೋಲದಲ್ಲಿ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು BJP.
BJPಗೆ.
BJP.
ಹಾಂ ಹಾಂ ಮೊದಲಿಂದಲೆಲ್ಲ BJP ಹಾಕಿರೋದು.
ಹಾಂ, BJP.
ಇಲ್ಲೆಲ್ಲ BJP strong ಇದೆಯಾ?
ಹೌದು, ಸ್ಟ್ರಾಂಗ್ ಇದೆ BJP.
ಹಾಂ ಹಾಂ ಇಲ್ಲೆಲ್ಲ ಬೇಲಿಕೆರೆಯಲ್ಲಿ ಎಷ್ಟಿದೆ ವೋಟ್ಸ್ ಎಲ್ಲ?
ಬೇಲೆಕೆರೆಯಲ್ಲಿ ಸುಮಾರು 2000 ಚಿಲ್ಲರೆ ಇದೆ.
ಇಲ್ಲೆಲ್ಲ ಮೀನುಗಾರರ ಸಮಸ್ಯೆಲ್ಲೆಲ್ಲ ಬಗೆಹರಿಸ್ತಿದ್ದಾರಾ?
BJP ಮೊದಲು ಏನು ಬಗೆಹರಿಸಲಿಲ್ಲ, ಈಗ ಇವತ್ತು ನೋಡ್ಬೇಕೀಗ ಇನ್ನೊಂದು ಸಲ ಈಗ ತಂದೆ ಆರಿಸಿ ತಂದೆ ಬಂದವಾಗ ಈ ರೂಪಾಲ್ ನಾಯ್ಕರು ಇದ್ರು, ರೂಪಾಲ್ ನಾಯ್ಕ ಏನೂ ಮಾಡಿಕೊಡ್ಲಿಲ್ಲ ಇಲ್ಲಿ ಬಂದರ ಬಗ್ಗೆ.
ಹ್ಞೂ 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 ಎಸ್, ಇದು ತಾವು ಗಮನಿಸಿರ್ಬೋದು, ಬೇಲಿಕೇರಿ ಬಂದರು ಇದು ಅಂಕೋಲಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಇಲ್ಲಿ ಜನರ ಅಭಿಪ್ರಾಯವನ್ನು ಪಡೆದುಕೊಂಡಿವಿ. ಇಲ್ಲಿ ಒಂದಷ್ಟು ನೋಟಾ ಓಟನ್ನು ಹಾಕ್ತೀವಿ ಅಂತ ಹೇಳಿ ಒಬ್ಬರು ಯುವಕರು ಹೇಳಿದರು. ಮತ್ತು ಬೇಲಿಕೇರಿ ಬಂದರಿನಲ್ಲಿ ಮೀನುಗಾರರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯವನ್ನು ಯಾರು ಬಂದರೂ ಕೂಡ ಕಲ್ಪಿಸಿಲ್ಲ ಅಂತ ಹೇಳಿ ತಮ್ಮ ಬೇಸರನ್ನು ಕೂಡ ವ್ಯಕ್ತಪಡಿಸಿದರು. ಮತ್ತು ಕೆಲವರು ಅನಂತಕುಮಾರ್ ಹೆಗಡೆ ಅವರು ನಾವು ಫಾಲೋವರ್ ಆಗಿದ್ದೀವಿ, ಆದರೆ ಅನಂತಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೊಟ್ಟಿಲ್ಲ, ಆದರೂ ಕೂಡ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ತೀವಿ ಅಂತ ಕೆಲವರು ಹೇಳಿದರೆ, ಮತ್ತೆ ಕೆಲವರು ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಹಿಂದುತ್ವದ ಇದ್ದೇವೆ, ನಾವು ಹಿಂದೂಗಳು ಹೌದು, ಆದರೆ ಇಲ್ಲಿ BJPಯವರು ನಮಗೇನು ಕೆಲಸ ಮಾಡಿಕೊಟ್ಟಿಲ್ಲ, ಹಾಗಾಗಿ ನಾವು ಕಾಂಗ್ರೆಸ್ಗೆ ಓಟ್ ಹಾಕ್ತೀವಿ ಅಂತ ಹೇಳಿ ಕೆಲವೊಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ನಾವು ಇನ್ನೂ ಅನೇಕ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗಳಿಗೆ ಹೋಗ್ತೀವಿ, ಅಲ್ಲಿ ಜನರ ಅಭಿಪ್ರಾಯವನ್ನು ಪಡೆದುಕೊಳ್ತೀವಿ. ನಾವೀಗ ಕುಮಟಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದೇವೆ. ಕುಮಟಾ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರಿರ್ತಕ್ಕಂಥದ್ದು. ಬನ್ನಿ, ಕುಮಟಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಬಸ್ ನಿಲ್ದಾಣದಲ್ಲಿದ್ವಿ. ಬನ್ನಿ, ಇಲ್ಲಿ ಹಲವಾರು ಊರುಗಳಿಗೆ ಹೋಗುವಂಥವ್ರು ಈ ಬಸ್ ನಿಲ್ದಾಣದಲ್ಲಿ ಇರ್ತಾರೆ. ಜನರನ್ನ ಮಾತನಾಡ್ಸೋಣ ಮನೆ ಪ್ರಯಾಣಿಕರ ಅವರ ಅಭಿಪ್ರಾಯ ಏನು ಮತ್ತು ಇಲ್ಲಿ ಸುತ್ತಮುತ್ತ ಕುಮಟಾ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಜನರ ಒಟ್ಟಾರೆ ಅಭಿಪ್ರಾಯ ಏನಂತೇಳಿ ಸಂಗ್ರಹ ಮಾಡೋಣ ಬನ್ನಿ. ಮೇಡಮ್ ನಮಸ್ತೆ ಮೇಡಮ್, ಕುಮಟಾದವರಾ?
ಹಾಂ, ಕುಮಟಾದವರು.
ಎಲ್ಲಿ ಹೊರಟ್ರಿ ಮೇಡಮ್?
ಹ್ಞೂ.
ದೂರ ಹೊರಟ್ರಿ?
ಇಲ್ಲ, ಇಲ್ಲೇ ಮಾಸೂರು ಅಮ್ಮನ ಮನೆ.
ಅಮ್ಮಮ್ಮ.
ಹೌದಾ? ನಿಮ್ಮ ಮಕ್ಕಳಿಗೆ ರಜೆನಾ?
ಹಾಂ, ರಜೆ.
ಮೇಡಮ್, ಎಲೆಕ್ಷನ್ ಎಲ್ಲ ಏನು ನಡೀತಿದೆ ಉಂಟು ಇಲ್ಲೆಲ್ಲ?
ಏನಿಲ್ಲ, ಎಲೆಕ್ಷನ್ ಅಷ್ಟು.
ನೀವೆಲ್ಲ ಈ ಸರಿ ಯಾರಿಗೆಲ್ಲ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಮೇಡಮ್?
ನಾವು ಮೋದಿಗೆ ಹಾಕ್ಬೇಕಂತಿದ್ವಿ.
ಅಣ್ಣ, ಎಲ್ಲಿ ಹೊರಟ್ರಿ ಅಣ್ಣ?
ಕೋನಹಳ್ಳಿ.
ಹೌದಾ? ಎಲ್ಲಿ ಇದು ಕುಮಟಾ ಇದಕ್ಕೆ ಬರುತ್ತಾ?
ಹೌದು,
ಏನು ಮಾಡ್ಕೊಂಡಿದ್ದೀರಾ?
ನಾವು ಭಟ್ಕಳದಲ್ಲಿರೋದು, ಮಾರುತಿ ಶೋರೂಮಲ್ಲಿ.
ಹೌದಾ? ನಿಮ್ಮದೆಲ್ಲ ಎಲ್ಲ ಎಲೆಕ್ಷನ್ ಈ ಸರಿ ಲೋಕಸಭೆ ಎಲೆಕ್ಷನ್ ಬರ್ತಿದೆಯಲ್ಲ, ಯಾರಿಗೆಲ್ಲ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
BJP.
BJP. ನಮಸ್ತೆ,
ಏನು?
ಎಲ್ಲಿ ಹೊರಟ್ರಿ?
ನಾವು ಯಾಣದ ಬಸ್ಸಿಗೆ.
ಹೌದಾ?
ಹ್ಞೂ.
ಏನು ಬಂದಿದ್ರಿ ಎಲ್ಲ ನೆಂಟರ ಮನೆಗ?
ಅಲ್ಲ, ಮದುವೆಗೆ ಬಂದದ್ದು.
ಮದುವೆಗೆ ಬಂದಿದ್ದೀರಾ?
ಹ್ಞೂ.
ನಿಮ್ಮ ಕಡೆ ಎಲ್ಲ ಎಲೆಕ್ಷನ್ ಎಲ್ಲ ನಡೀತುಂಟಾ?
ಇನ್ನೂ ಏನು ಯಾವುದು ಒಂದು ಇದಾಗಲಿಲ್ಲ.
ಹೌದಾ?
ಹಾಂ.
ಇಲ್ಲೆಲ್ಲ ನೀವೆಲ್ಲ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಈ ಬಾರಿ?
ಬಾರೇ ನಮ್ಮದು
ಹಾಂ, ಪರವಾಗಿಲ್ಲ ಹೇಳಿ, ತೊಂದರೆ.
ಕಾಂಗ್ರೆಸ್, ಕಾಂಗ್ರೆಸ್.
ನಿಮ್ಮಲ್ಲೆಲ್ಲ ಗ್ಯಾರಂಟಿ ಬರ್ತುಂಟಾ?
ಹಾಂ,
ಗ್ಯಾರಂಟಿ ನಿಮಗೆಲ್ಲ ಬರ್ತುಂಟಾ?
ಹೌದೌದು, ಬರ್ತದೆ ಬರ್ತದೆ.
2000 ರೂಪಾಯಿ ನಿಮಗೆ ಬರ್ತುಂಟಾ? ಏನು ಮಾಡ್ತಾರೆ 2000 ರೂಪಾಯಿ?
1000 ರೂಪಾಯಿ ಮನೆ ಖರ್ಚಿಗೆ ಏನಾದರೂ ಬೇಕಾದರೆ.
ಆಯಿತು. ಅದೇ ಲೋಕಸಭೆ ಎಲೆಕ್ಷನ್ ಅಲ್ಲ, ಹಂಗಾಗಿ ಜನರ ಅಭಿಪ್ರಾಯ ಕೇಳಲಿಕ್ಕೆ ಬಂದಿದ್ದೀವಿ.
ಹ್ಞೂ ಹ್ಞೂ.
ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಲಿಕ್ಕೆ ಬಂದ್ವಿ.
ನಮ್ಮ ಅಭಿಪ್ರಾಯ ಸೆಂಟ್ರಲಲ್ಲಿ ಮೋದಿ ಬರಬೇಕಂತ.
ಹಾಂ ಹಾಂ.
ಹೌದು.
ಯಾಕೆ ಮೋದಿಯವರೇ ಬರ್ಬೇಕು ಅನ್ಕೊಂಡಿದ್ದೀರಾ?
ಯಾಕಂದರೆ 10 ವರ್ಷದಿಂದ ಅವರು ಆಡಳಿತ ಮಾಡ್ತಿದ್ದಾರೆ.
ಹಾಂ
ಚೆನ್ನಾಗಿದೆ ಎಲ್ಲ ಸಂದರು ಎಲ್ಲ ಇಡೀ ಇಂಡಿಯಾದೆಲ್ಲ ಅಭಿವೃದ್ಧಿಯಾಗಿದೆ.
ಹಾಂ.
ಆದರೂ ಅದಕ್ಕಿಂತ ಮೊದಲು ಯಾವ ಥರ ಇತ್ತು, ಆದರೆ ಇವಾಗ ಯಾವ ಥರ ಇದೆ ಅಂದರೆ ಜನರು ಅರ್ಥ ಮಾಡ್ಕೊಂಡು ಓಟ್ ಹಾಕ್ಬೇಕು.
ಫಸ್ಟ್ ಟೈಮ್ ವೋಟರಾ?
ಇಲ್ಲ, ಸೆಕೆಂಡ್ ಟೈಮ್.
Second time. ಯಾವ ವಿಧಾನಸಭೆ ಕ್ಷೇತ್ರ ನಿಮ್ಮದು?
ನಮ್ಮದು ಉತ್ತರ ಕನ್ನಡ.
ಹಾಂ, ಉತ್ತರ ಕನ್ನಡವಾ?
ಉತ್ತರ ಕನ್ನಡ.
ಈ ಸರಿ ಎಲ್ಲ ನಿಮ್ಮದೆಲ್ಲ ಓಟೆಲ್ಲ ಯಾರಿಗೆ?
Vote BJP.
ಹೌದಾ?
ಹಾಂ.
ಯಾಕೆ BJPಗೆ ಅಂತ?
ಮೋದಿ ಒಳ್ಳೆ ಕೆಲಸ ಮಾಡಿದಾರಲ್ಲ.
ಹೌದಾ?
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.